Welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ನೋಡೋಣ thirty by forty ಅಂದರೆ ಅಗಲಕ್ಕೆ ಮೂವತ್ತು, ಉದ್ದಕ್ಕೆ ನಲವತ್ತಿರುವಂಥ ಪ್ಲಾಟ್ ಸ್ನೇಹಿತರೆ. ಇದು ನಿಮಗೆ ಈ ಪ್ಲ್ಯಾನಲ್ಲಿ ನಿಮಗೆ two bhk ಮನೆ ಸಿಗುತ್ತೆ. ಹಾಗೆ ನಿಮಗೊಂದು ಅಟ್ಯಾಚ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ, ಒಂದು ಹಾಗೆ ನಾರ್ಮಲ್ ಆದ ಸಪ್ರೇಟ್ ಆದ ಪೂಜಾ ರೂಮ್ ಸಿಗುತ್ತೆ. ವಿತ್ ನಿಮಗೊಂದು ಕಾ ಒಳ್ಳೆಯದಂಥ ಒಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನನ್ನ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಮತ್ತೆ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೇನೆ. ನನ್ನ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಮನೆಯ ಗೇಟ್ ಗೇಟ್ ಎಂಟ್ರಿ ಮಾಡಿಕೊಳ್ಳಿ ನೀವು ಒಂದು ಒಳ್ಳೆಯ ಅಂತ ಒಂದು ಕಾರ್ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ಮನೆಯ ಕಾರ್ ಪಾರ್ಕಿಂಗ್ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಹದಿನಾಲ್ಕು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ಒಳ್ಳೆಯ ಒಂದು ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಇದರಲ್ಲಿ ನೀವು ಆರಾಮಾಗಿ ಟೂ ಟೂ ವೀಲರ್ ಆಯಿತು, ಫೋರ್ ವೀಲರ್, ನಿಮ್ಗೆ ಎರಡು ಕಾರ್ ಇದ್ದರೂ ಇಲ್ಲಿ ಆರಾಮಾಗಿ ನೀವು ಕಾರ್ ಪಾರ್ಕ್ ಮಾಡ್ಕೋಬೋದು. ಯಾಕಂದರೆ ಅಗಲಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಯರ್ ಬೈ ಫಿಫ್ಟೀನ್ ಫೀಟ್ ನಿಮಗೆ ಸಿಗ್ತಾ ಇದೆ. ಆರಾಮಾಗಿ ನೀವು ಟು ಫೋರ್ ವೀಲರ್ ಎರಡು ಕೂಡ ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ಸ್ಟೇರ್ಕೇಸ್ ಸಲುವಾಗಿ ನಿಮ್ಗೆ ಆರು ಫೀಟ್ ನಾವು ಕೂಡ ಇಲ್ಲಿ ಬಿಟ್ಟಿದ್ದೀವಿ. ಆರಾಮಾಗಿ ನೀವು ಇಲ್ಲಿ ಸ್ಟೇರ್ಕೇಸ್ ಕೂಡ ನೀವು ತ್ರೀ ಬೈ ನಿಮಗೆ ಒಂದು ಸಫಿಸೆಂಟ್ ನಿಮಗೆ ಸ್ಟೇರ್ಕೇಸ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಕಾರ್ ಪಾರ್ಕಿಂಗ್ ಒಳಗಡೆ ಬಂದರೆ ಒಂದು ಒಳ್ಳೆಯಂಥ ಒಂದು ಲಿವಿಂಗಲ್ಲಿ ಬರ್ತೀರಾ ಸ್ನೇಹಿತರೆ. ಲಿವಿಂಗ್ ಸೈಜ್ ಬಂದುಬಿಟ್ಟು ಹನ್ನೊಂದು ಫುಟ್ ಆರು ಇಂಚ್ ಇದ್ದರೆ ನಿಮಗೆ ಹನ್ನೊಂದು ಫೀಟ್ ಆರು ಇಂಚ್ ಇದ್ದರೆ ಅಗಲಕ್ಕೆ, ಉದ್ದಕ್ಕೆ ನಿಮಗೆ ಹದಿನಾರು ಫೀಟ್ ಆರು ಇಂಚ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಎಂಥ ಒಳ್ಳೆಯಂಥ ಒಂದು ನಿಮಗೆ ಲಿವಿಂಗ್ ಕೂಡ ಇಲ್ಲಿ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಲಿವಿಂಗಲ್ಲಿ ನಿಮಗೆ ಮೊದಲು ಒಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನಮ್ಮ ಕಿಚನ್ ಬೆ ಡೋರು. ಕಿಚನ್ ನೀವು ಎಂಟ್ರಿ ಮಾಡ್ಕೊ ಒಂದು ಒಳ್ಳೆಯಂಥ ಕಿಚನಲ್ಲಿ ಬಂದು ನಿಂತ್ಕೊಂತಾರೆ ಸ್ನೇಹಿತರೆ. ಕಿಚನ್ ಸೈಜ್ ಬಂದುಬಿಟ್ಟು ಹನ್ನೊಂದು ಫೀಟ್ ಆರು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ಅದರಲ್ಲಿ ನಿಮಗೆ ಸ್ಮಾಲ್ ಅನ್ನೋದು ಪೂಜಾ ರೂಮ್ ಕೂಡ ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹನ್ನೊಂದು ಫೀಟ್ ಆರು ಇಂಚ್ ನಿಮಗೆ ಕಿಚನಲ್ಲೂ ಸಿಗ್ತಾ ಇದೆ ಅಗಲಕ್ಕೆ, ಲಿವಿಂಗಲ್ಲಿ ಕೂಡ ನಿಮಗೆ ಹನ್ನೊಂದು ಫೀಟ್ ಆರು ಇಂಚೇ ಸಿಗ್ತಾ ಇದೆ. ಅಂದರೆ ನಿಮಗೆ ಅಗಲಕ್ಕೆ ತುಂಬ ಒಳ್ಳೆಯ ಒಂದು ಕಿಚನ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಯುಟಿಲಿಟಿ ಸ್ನೇಹಿತರೆ. ನೋಡಿ, ಯುಟಿಲಿಟಿ ನಾವು ಮನೆ ಸೆಟಪ್ ಬ್ಯಾಕ್ ಏನು ಬಿಡ್ತೀವಿ, ಮೂರು ಫೀಟ್ ಹಿಂದ್ಗಡೆ ಬಿಡ್ತೀವಲ್ಲ ಸ್ನೇಹಿತರೆ, ಅದೇ ನಿಮ್ಮ ಸೆಟ್ ಬ್ಯಾಕಲ್ಲಿ ನಿಮಗೆ ಯುಟಿಲಿಟಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಕಿಚನಿಂದ ಹೊರಗೆ ಬಂದರೆ ಮತ್ತೆ ಲಿವಿಂಗ್ ಬರ್ತಾರೆ ಸ್ನೇಹಿತರೆ. ಲಿವಿಂಗಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಒಂದು ಕಾಮನ್ ಬೆಡ್ರೂಮ್ ಡೋರ್. ಇದು ಮನೆಯ ಕಾಮನ್ ಬೆಡ್ರೂಮ್ ಡೋರ್ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಹನ್ನೊಂದು ಫೀಟ್ ಆರು ಇಂಚ್ ನಿಮಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮ್ಗೆ ಹತ್ತು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ನಿಮಗೆ ಒಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ನಿಮಗೆ ಕಾಣ್ಬೋದು. ಇಲ್ಲಿ ಹನ್ನೊಂದು ಫೀಟ್ ಆರು ಇಂಚು ಇರೋದಕ್ಕಾಗಿ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಕೋಬೋದು. ವಾರ್ಡ್ರೂಮ್ಸ್, ಕಬೋರ್ಡ್ಸ್, ಪ್ರತಿಯೊಂದು ನಿಮ್ಮದೇ ಫರ್ನಿಚರ್ ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಇಲ್ಲಿ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು. ಹಾಗೆ ನೀವು ಪ ಕಾಮನ್ ಬೆಡ್ರೂಮ್ ಹೊರಗಡೆ ಬಂದರೆ ಮತ್ತೆ ನೀವು ಇಲ್ಲಿ ಬರೋದು ಲಿವಿಂಗಲ್ಲಿ. ಲಿವಿಂಗ್ ಮತ್ತೆ ಬಂದರೆ ನೀವು ಮತ್ತೆ ಇನ್ನೊಂದು ಲಿವಿಂಗಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನಿಮ್ಮದು ಮಾಸ್ಟರ್ ಬೆಡ್ರೂಮ್ ಡೋರ್.
ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಡೋರ್ ಹೋಗೋ ಮುಂಚೆ ಇನ್ನೊಂದು ನಿಮಗೆ ಒಂದು ಸಿಂಕ್ ಕೂಡ ಕಾಣುತ್ತೆ. ಅಲ್ಲೇ ಸಿಂಕ್ ಬಾಜು ಕಡೆ ನಿಮಗೊಂದು ಡೋರ್ ಕಾಣುತ್ತೆ, ಅದೇ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಮೊದಲು ನಾವು ಮಾಸ್ಟರ್ ಬೆಡ್ರೂಮ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ನೀವು ಎಂಟ್ರಿ ಆದ ಒಂದು ಒಳ್ಳೆಯ ಅಂತ ಮಾಸ್ಟರ್ ಬೆಡ್ರೂಮ್ ರೂಮಲ್ಲಿ ಬರ್ತೀರಾ. ಇದ್ರ ಸೈಜ್ ಕೂಡ ಹನ್ನೊಂದು ಫೀಟ್ ಆರು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಹತ್ತು ಫೀಟೇ ಸಿಗುತ್ತೆ. ಏನು ನಿಮ್ಮ ಕಾಮನ್ ಬೆಡ್ರೂಮಲ್ಲಿ ಏನು ಸಿಗ್ತಾ ಇದೆ ಸ್ನೇಹಿತರೆ, ಅದೇ ಸೈಜಲ್ಲಿ ನಿಮಗೆ ಇದು ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ ಅಟ್ಯಾಚ್ ಆದಂಥ ಒಂದು ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದು ಆರು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯ ಅಂತ ನಿಮಗೊಂದು ಅಟ್ಯಾಚ್ ಆಗಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಆಗಿ ಬಂದು ಹೊರಗಡೆ ಬಂದರೆ ನೀವು ಮಾಸ್ಟರ್ ಬೆಡ್ರೂಮ್ ಬರ್ತೀರ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತು ನೀವು ಲಿವಿಂಗ್ ಬರ್ತೀರಾ. ಲಿವಿಂಗಲ್ಲಿ ನಿಮಗೊಂದು ಸಿಂಕ್ ಕಾಣುತ್ತೆ. ಸಿಂಕ್ ಅಪೋಸಿಟ್ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಕೂಡ ಇಲ್ಲಿ ಕಾಣುತ್ತೆ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು ಐದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಏಳು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ತುಂಬಾ ಒಳ್ಳೆಯದಂಥ ಒಂದು ನಿಮ್ಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಥರ್ಟಿ ಬೈ ಫೋರ್ಟಿಯಲ್ಲಿ ಮಾಡಿರುವಂಥ ಒಂದು ವಾಸ್ತು ಪ್ರಕಾರ ಪ್ಲ್ಯಾನ್ ಸ್ನೇಹಿತರೆ. ಹಾಗೆ ನಿಮಗೆ ಸೆಟಪ್ ಬ್ಯಾಕ್ ಕೂಡ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಮನೆಯ ಹಿಂದ್ಗಡೆ ಎರಡು ಫೀಟ್ ಆರು ಇಂಚ್ ಬಿಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ನಿಮಗೆ ರೈಟ್ ಆಗಿ ಲೆಫ್ಟ್ ಆಗಿ ನಿಮಗೆ ಎರಡೂವರೆ ಫೀಟ್ಗೆ ನಿಮಗೆ ಸಿಗ್ತಾ ಇದೆ. ಹಾಗೆ ನೋಡಿ ಸ್ನೇಹಿತರೆ, ಒಂದು ಎರಡು ಫೀಟ್ ಆಗಲಿ ಎರಡು ಫೀಟ್ ಆಗಲಿ ನಿಮಗೆ ಸೆಟಪ್ ಬ್ಯಾಕ್ ಇನ್ನೂ ಎಷ್ಟಾದರೂ ಮಿನಿಮಮ್ ಆಗಿ ಬಿಡಲೇಬೇಕಾಗತ್ತೆ. ಯಾಕಂದರೆ toilet bathroom, drainage collections, water collections ಪ್ರತಿಯೊಂದು ನೀವು ತೊಗೋಬೇಕಂದ್ರೆ ನಾರ್ಮಲ್ ಆದ ಒಂದು ಟೂ ಫೀಟ್ನಿಂದ ಟೂ ಫೀಟ್ ಸಿಕ್ಸ್ ಇಂಚ್ ನಿಮಗೆ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಅಷ್ಟೇ ನಾವು ನಿಮಗೆ ಸೆಟಪ್ ಬ್ಯಾಕ್ ಕೂಡ ಇಲ್ಲಿ ಬಿಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಇದು ನಿಮ್ಮ ತರ್ಟಿ ಬೈ ಫೋರ್ಟಿಯಲ್ಲಿ ಈಸ್ಟ್ ಫೇಸಿಂಗ್ ಮಾಡಿರುವಂಥ ಪ್ಲಾಟ್ ಮಾಡಿರುವಂಥ ಪ್ಲ್ಯಾನ್ ಸ್ನೇಹಿತರೆ. ಈ ಪ್ಲ್ಯಾನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. Thank you so much.